ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿಯಲ್ಲಿ ಅದ್ಧೂರಿಯಾಗಿ ಶ್ರದ್ಧಾ ಭಕ್ತಿಯಿಂದ ಆಚರಿಸಿದ ಪವಿತ್ರ ramzan ಹಬ್ಬ. ಮುಸಲ್ಮಾನರ ಪವಿತ್ರ ಹಬ್ಬವಾದ ramzan ಹಬ್ಬ ವಾಣಿಜ್ಯ ನಗರಿ ಎಂದು ಖ್ಯಾತಿ ಪಡೆದಿರುವ ಚಿಂತಾಮಣಿ ನಗರದಲ್ಲಿ ಮುಸ್ಲಿಂ ಬಾಂಧವರು ಭಕ್ತಿಭಾವದಿಂದ ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ಬೆಳಗ್ಗೆ 9 ಗಂಟೆಗೆ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿ ಬಳಿಯಿಂದ ಹೊರಟ ಸಾವಿರಾರು ಮಂದಿ ಮುಸ್ಲಿಂ ಬಾಂಧವರು ಶಿಡ್ಲಘಟ್ಟ ರಸ್ತೆಯಲ್ಲಿರುವ ಈದ್ಗಾ ಮೈದಾನಕ್ಕೆ ತಕ್ಬೀರ್ ಹೇಳಿಕೊಂಡು ಕಾಲ್ನಡಿಗೆಯಲ್ಲಿ ಸಾಗಿ ಅತ್ಯಂತ ಭಕ್ತಿಭಾವದಿಂದ ಸಾಮೂಹಿಕವಾಗಿ ಈದ್ ನಮಾಜ್ ಸಲ್ಲಿಸಿದರು. ಜಾಮಿಯಾ ಮಸೀದಿ ಧರ್ಮಗುರುಗಳಾದ ಸೈಯದ್ ರಫೀಕ್ ಅಹ್ಮದ್ ರವರು ಈದ್ ಉಲ್ ಫಿತರ್ ಎಂತಲೂ ಕರೆಯಲ್ಪಡುವ ramzan ಹಬ್ಬ ಮಾಸದ ಮಹತ್ವ, ಉಪವಾಸ ವ್ರತದಿಂದ ಆಗುವ ಅನುಕೂಲಗಳು, ಬಡಬಗ್ಗರ ಸ್ಥಿತಿಗತಿಗಳು, ದಾನ ಧರ್ಮಗಳು, ಮಾನವೀಯ ಮೌಲ್ಯಗಳ ಬಗ್ಗೆ ಅರ್ಥಪೂರ್ಣವಾಗಿ ಉಪನ್ಯಾಸ ನೀಡಿದರು. ಗಾಜಾ ಮತ್ತು ಪ್ಯಾಲೆಸ್ಟೈನ್ನಲ್ಲಿ ನಡೆಯುತ್ತಿರುವ ದಬ್ಬಾಳಿಕೆಯನ್ನು ಖಂಡಿಸಿದರು. ಅಲ್ಲಿ ಶಾಂತಿ ಸೌಹಾರ್ದತೆ ಮೂಡಿಯುವಂತಾಗಲಿ ಎಂದು ಅಲ್ಲಾಹುನಲ್ಲಿ ಪ್ರಾರ್ಥಿಸಿದರು. ಜಾಮಿಯಾ ಮಸೀದಿ ಕಮಿಟಿಯ ಪದಾಧಿಕಾರಿಗಳು ಕೇಂದ್ರ ಸರ್ಕಾರವು ಜಾರಿಗೆ ತರಲು ಮುಂದಾಗಿರುವ ವಕ್ಫ್ ಬಿಲ್ ಮಸೂದೆಯನ್ನು ವಿರೋಧಿಸಿ ತಮ್ಮ ಬಲಗೈಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಹಾಜರಿದ್ದರು. ramzan ಹಬ್ಬವು ಶಾಂತಿಯುತವಾಗಿ ಹಾಗೂ ಸುಗಮವಾಗಿ ನಡೆಯಲು ಸಹಕರಿಸಿದ ಪೊಲೀಸ್ ಇಲಾಖೆ ಹಾಗೂ ನಗರಸಭೆಗಳಿಗೆ ಮಸೀದಿಯ ಕಮಿಟಿಯ ಅಧ್ಯಕ್ಷರಾದ ಮೂನ್ ಸ್ಟಾರ್ ಗೌಸ್ ಪಾಷಾರವರು ಪದಾಧಿಕಾರಿಗಳು ಸನ್ಮಾನಿಸಿ ಅಭಿನಂದಿಸಿದರು. ಮುಸ್ಲಿಂ ಬಾಂಧವರು ಪರಸ್ಪರ ಆಲಿಂಗನ ಮಾಡುವುದರ ಮೂಲಕ ಹಬ್ಬದ ಶುಭಾಶಯಗಳು ವಿನಿಮಯ ಮಾಡಿಕೊಂಡರು.
ಸರ್, ಒಂದು ಸ್ವಲ್ಪ ಹಂಗೆ ನಿಂತ್ಕೊಳ್ಳಿ.
ಚಿಂತಾಮಣಿ ತಾಲೂಕಿನ ನಾಗರಿಕರಿಗೆ ramzan ಹಬ್ಬದ ಶುಭಾಶಯಗಳು. ಈ ramzan ಹಬ್ಬ ಮುಸ್ಲಿಮ್ಸ್ ಧರ್ಮದಲ್ಲಿ ಅತಿ ಪವಿತ್ರವಾದ ಹಬ್ಬ. ಈ ಹಬ್ಬದಲ್ಲಿ 30 ದಿನ ಉಪವಾಸ ಇರ್ತೀವಿ, ಬಡ ಭಕ್ತರಿಗೆ ದಾನ ಮಾಡ್ತೀವಿ. ಇದು ಮುಸ್ಲಿಮ್ಸ್ ಧರ್ಮದಲ್ಲೇ ಶ್ರೇಷ್ಠ ಮತ್ತು ಪವಿತ್ರವಾದ ಹಬ್ಬ. ಈ ಹಬ್ಬದ ಎಲ್ಲ ಚಿಂತಾಮಣಿ ನಾಗರಿಕರಿಗೆ ಶುಭಾಶಯಗಳು. ಜಾಮೆ ಮಸೀದಿ ಕಮಿಟಿಯಿಂದ ಎಲ್ಲ ಚಿಂತಾಮಣಿ ತಾಲೂಕಿನ ನಾಗರಿಕರಿಗೆ ಶುಭಾಶಯಗಳು. ಮತ್ತು ಪೊಲೀಸ್ ಇಲಾಖೆಯವರು ಒಳ್ಳೆ ಬಂದೋಬಸ್ತ್ ಮಾಡಿದರು. ಅವರ ಸಹಕಾರ ನಮ್ಗೆ ತುಂಬ ಚೆನ್ನಾಗಿತ್ತು. ಸೊ ಅದು ನಗರಸಭೆಯವರು ಕ್ಲೀನಿಂಗ್ ಆಗಲಿ ಇದೆಲ್ಲ ನೀಟಾಗಿ ಮಾಡಿದರು. ಇದು ನಗರಸಭೆ ಕಮಿಷನರ್ ಅವ್ರಿಗೂ ನಮ್ಮ ಜಾಮೆ ಮಸೀದಿ ಕಮಿಟಿಯಿಂದ ಕೃತಜ್ಞತೆಗಳು. ಅಂದರೆ ವಕ್ಫ್ ಬೋರ್ಡ್ ಬಿಲ್ಲು ಸೆಂಟ್ರಲ್ ಗೌರ್ಮೆಂಟಲ್ಲಿ ಅದನ್ನು ಪಾಸ್ ಮಾಡಬಾರ್ದಂತ ನಾವು ಮೌನವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಅದಕ್ಕೆ ವಿರೋಧವಾಗಿ, ವಕ್ಫ್ ಬೋರ್ಡ್ ಬಿಲ್ಗೆ ವಿರೋಧವಾಗಿ ಮೌನವಾಗಿ ನಾವು ಪ್ರತಿಭಟನೆ ಮಾಡಿದ್ದೀವಿ.
ಖಾಲಿ ಟೋಪಿ ಬಡಿ ಬಾರಿ ಬಿಡ್ದೆ ನಾವೇ.
ಸರ್, ಒಂದ್ ಸ್ವಲ್ಪ ಹಂಗೆ ನಿಂತ್ಕೊಳ್ಳಿ.
कमेटी वाले बड़ा अच्छा अरेंजमेंट कर रहे हैं।
ಹಾ, ಇರ್ಲಿ ಇರ್ಲಿ, ಒಂದ್ ನಿಮಿಷ.